ಕರುಣಾಕರನೆ ಶ್ರೀಕೃಷ್ಣ ಶರಣಾಗತ ರಕ್ಷಕನೇ ಮುರಾರಿ ಕರುಣಾಕರನೆ ಶ್ರೀಕೃಷ್ಣ. ಸುರರಿಗೆ ಅತಿ ಪ್ರಿಯ ಕಂಸಾರಿ ಅಸುರಾಂತಕನೇ ಬಾರೋ ಶ್ರೀಹರಿ ಕರುಣಾಕರನೆ ಶ್ರೀಕೃಷ್ಣ. ನೆರನಂಬಿದೆನ ನಿನ್ನ ವಿಠಲ ಪರಿಪಾಲಿಸೋ ಗೋಪಾಲ. ಕರವ ಮುಗಿದು ಬೇಡುವೆ ಮದನಲೋಲ, ಗಿರಿಯ ನೆತ್ತಿ ಗೋಪರ ಕಾಯ್ದ ಗೋಪಿ ಲೋಲ. ಕರುಣಾಕರನೆ ಶ್ರೀಕೃಷ್ಣ. ತರಳ ಧ್ರುವನ ಕಾಯ್ದವನೇ ಬಾರಿ ಬಾರಿ ಪುನಃ ನಿನ್ನ ಕರೆವೆ. ವಾರಣ ಭಯವ ನಿವಾರಣ ಮಾಡ್ದವನೇ ಕರಿವರದ ಹರಿ ಕಾಯೋ ಬೇಗನೆ ಕರುಣಾಕರನೆ ಶ್ರೀಕೃಷ್ಣ. ಕರೆದರೆ ಬರಬಾರದೆ ನೀ ಭರದಿ ಬಂದು ರಕ್ಷಿಸು ನೀ. ಹರಿನಾಮಾಮೃತದ ಸಾರವ ನೀಡು, ಪರಮ ಪೂಜ್ಯ ಅನುಗ್ರಹಿಸು ಮುದ್ದು ಕೃಷ್ಣ ಕರುಣಾಕರನೆ ಶ್ರೀಕೃಷ್ಣ. ಶರಣಾಗತ ರಕ್ಷಕನೇ ಮುರಾರಿ ಕರುಣಾಕರನೆ ಶ್ರೀಕೃಷ್ಣ ಶ್ರೀಕೃಷ್ಣ ಶ್ರೀಕೃಷ್ಣ.
ಫ್ರೆಂಡ್ಸ್, ನಾನಿವತ್ತು ನಾವು ಪ್ರತಿ ಶನಿವಾರ ಕಾಯ್ತಿದ್ದೆ, ನಮ್ಮಮ್ಮ ಮಾಡ್ತಿದ್ರು ರಾಮದೇವ್ರ ಪ್ರಸಾದ ಮಾಡೋದು ಹೇಗೆ ಅಂತ ಹೇಳ್ತೀನಿ. ಮೊದಲು ಬಾಣಲೆಗೆ 2 ಚಮಚ ತುಪ್ಪ ಹಾಕಿ ಅದಕ್ಕೆ ಸಣ್ಣಗೆ ಕಟ್ ಮಾಡಿದ ಗೋಡಂಬಿ, ದ್ರಾಕ್ಷಿ ಹಾಕಿ ನಂತರ ಒಂದು ಕಪ್ಪು ಗೋಧಿ ಹಿಟ್ಟು ಹಾಕಿ ಗಮ್ಮೆನ್ನುವ ಹಾಗೆ ಹುರಿಯಬೇಕು. ನಂತರ ಒಂದು ಪಾತ್ರೆಯಲ್ಲಿ ಬೆಲ್ಲ ಕರಗಿಸಿ ಸ್ವಲ್ಪ ಪಾಕ ಬಂದ ಮೇಲೆ ಅದಕ್ಕೆ ಹುರಿದ ಗೋಧಿ ಹಿಟ್ಟು ಹಾಕಿ ಕಲಸಿ ಮೇಲೆ ಸ್ವಲ್ಪ ತುಪ್ಪ ಹಾಕಿ ಉಂಡೆ ಕಟ್ಟಬೇಕು. ಇದಕ್ಕೆ ಕೆಲವರು ಸಕ್ಕರೆ ಕೂಡ ಹಾಕಿ ಪುಡಿಯಾಗಿ ಮಾಡ್ತಾರೆ. ನಾನು ಇವತ್ತು ಆರ್ಗ್ಯಾನಿಕ್ ಬೆಲ್ಲ ಮತ್ತು ಸ್ವಲ್ಪ ಬಿಳಿ ಬೆಲ್ಲ ಹಾಕಿದ್ದೇನೆ. ಆರ್ಗ್ಯಾನಿಕ್ ಬೆಲ್ಲ ಹಾಕಿದ್ದಕ್ಕೆ ಸ್ವಲ್ಪ ಕಪ್ಪಾಗಿವೆ, ಆದರೆ ಇದು ಶುಗರ್ನವರು ತಿನ್ನಬಹುದು. ನೀವು ಮಾಡಿ ರುಚಿ ಹೇಗೆ ಬಂತು ಅಂತ ಹೇಳಿ. ಇದಕ್ಕೆ ಗುಲ್ಪಾಟೆ ಉಂಡೆ ಅಂತ ಹೇಳ್ತಾರೆ. ತುಂಬ ರುಚಿಕರ ಹಾಗೂ ಆರೋಗ್ಯಕರ.